ಮಹಾರಾಷ್ಟ್ರ, ಗುಜರಾತ್ ಮತ್ತು ಪಂಜಾಬ್ ಮಾದರಿಯಲ್ಲಿ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕೆಂದು ನೇಗಿಲಯೋಗಿ ರೈತ ಸಂಘವು ಆಗ್ರಹಿಸಿದೆ. ಇಂದು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ನೇಗಿಲಯೋಗಿ ರೈತ ಸಂಘವು ಪ್ರತಿಭಟನೆಯನ್ನು ನಡೆಸಿ ಈ ಕುರಿತಾದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲಾಯಿತು.
ಅದಕ್ಕೋಸ್ಕರ ಹಾವೇರಿ ಹೋಗಿದ್ದಾರೆ. ಇಲ್ಲಪ್ಪ, ಅವ್ರೇನ್ ಕರೆದು ಅವ್ರು ಹೋಗ್ಬೇಕು ಅನ್ನೋ ಉದ್ದೇಶ ಇದ್ದಿದ್ದಿಲ್ಲ.
ಇಲ್ಲ ಸರ್, ನಾವು ಮನವಿ ಕೊಟ್ಟಿದ್ದೇವೆ, ನಮ್ ಕಾಂಟ್ಯಾಕ್ಟ್ ನಂಬರ್ ಐತಿ. ಮತ್ತೆ ಸಾಯಂಕಾಲ ನೀವು ಫೋನ್ ಮಾಡಿ ಹೇಳ್ಬೇಕಲ್ಲ, ನೀವು ಆಫೀಸ್ ವತಿಯಿಂದರೆ, ಕಚೇರಿ ವತಿಯಿಂದ ನೀವು ಹೇಳ್ಬೇಕಾಗಿತ್ತ. ಇವ್ರು ನಾವು ಹೇಳಿದೀವಿ, ಇವ್ರು ಸಾಯಂಕಾಲ ಹೇಳಿದ್ರು. ಹಂಗಂದ್ರೆ ನಾವು ಒಂದೇ ಫೋನ್ ನಾವ್ ಏನ್ ಮಾಡಿದೀವಿ, ಸುಮಾರು ಜನ ಇರೋದ್ರಿಂದ ಎಲ್ಲ. ಮತ್ತ ಈಗ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ನಮ್ಮ ಸುಮಾರು ವಿವಿಧ ಸಂಘಟನೆ ಅಧ್ಯಕ್ಷರ ಸಹಿತ ಬಂದಿದ್ರ, ಒಂದ್ 15-20 ಜನ ಎಲ್ಲ ಅಧ್ಯಕ್ಷರು ಬಂದಿದ್ರ. ಎಲ್ಲರೂ ನಾವು ಕೊಡ್ಕೊಂಡು ನಮ್ದೇನ್ ಕಬ್ಬಿನ ನಿಗದಿ ಬೆಲೆಗೋಸ್ಕರ ಹಾಗೂ ನಮ್ಮ ಭೂಮಿ ನಮ್ಮ ಹಕ್ಕುಗೋಸ್ಕರ. ಇದು ದೊಡ್ಡ ಸಮಸ್ಯೆ ಐತ್ರಿ ನಮ್ಮ ಭಾಗದ್ರಿ, ಇದು ನಮ್ಮ ಬೆಳಗಾವಿ ತಾಲೂಕರ ಭಾಗದ್ರಿ ಇದು. ಪೈಲೆ ಇದಕ್ಕೆ ನಾವು ಆದ್ಯತೆ ಕೊಡ್ಬೇಕು, ಆಮೇಲೆ ನಮ್ ಬೇರೆ ಜಿಲ್ಲಾಕ್ ಹೋಗ್ಬೇಕ್ರಿ. ಈಗ ನಮ್ಮ ಕೆಲಸ ನಾವ್ ಬಿಟ್ಟು ಬೇರೆ ಜಿಲ್ಲಾಕ್ ನಾವ್ ಹೋಗ್ತೇವಪ್ಪ ಅಂತಂದ್ರ ನಮ್ಮ ಮೊದಲು ಇದಾಕೈತಿ. ಅದಕ್ಕೆ ನಾವ್ ಹೇಳಿದಂಗ ಮತ್ತೆ ಇವ್ರು ಕೇಳ್ಕೊಂಡು ಈ DC ಅವರ ಮನವರಿಕೆ ಆದ ನಂತರ ಇವ್ರು ಬಂದಾರ ಇಲ್ಲಿ.
ಕರೆಕ್ಟ್ ಹೇಳುದು, ಅವ್ರು ಹೇಳಿದ್ರು ಸರಿ.
ಇವ್ರ ಏನಂತಾರೆ, ಈಗ ಇಲ್ಲ ನಾವು ಇವತ್ತು ಹೇಗೆ ಬರ್ತಾರೆ, ನಾವ್ ಇಲ್ಲೇ ಕುಂತ್ ಬಿಡ್ತೇವ್ರಿ, ಈಗ ಸಾಯಂಕಾಲ ಬರ್ಲ್ರಿ.
ಎಷ್ಟು ನಮ್ಗ ಪಾಪ ಅವ್ರಿಗೆ ನೋಡ್ರಿ, ಪಾಪ ಅವ್ರು
ಹಾ ಹಾ
ಮಹಾರಾಷ್ಟ್ರ, ಗುಜರಾತ್ ಮತ್ತು ಪಂಜಾಬ್ ಮಾದರಿಯಲ್ಲಿ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕೆಂದು ನಿರಂತರವಾಗಿ ಪ್ರತಿಭಟಿಸಲಾಗುತ್ತಿದೆ. ಆದರೆ ಜನಪ್ರತಿನಿಧಿಗಳು ಕ್ಯಾರೆ ಎನ್ನುತ್ತಿಲ್ಲ. ಅಲ್ಲದೆ ಹೆಸರು ಮತ್ತು ಸೋಯಾಬೀನ ಬೆಳೆ ಹಾಳಾಗಿದೆ. NDRF ತಂಡ ಬೆಳೆ ಸಮೀಕ್ಷೆ ನಡೆಸಿ 2 ತಿಂಗಳು ಕಳೆದರೂ ಪರಿಹಾರ ನೀಡಿಲ್ಲ. ಉಳಿದ ಬೆಳೆಯಾದ ಕಬ್ಬಿಗೂ ₹3500 ಪ್ರತಿ ಟನ್ಗೆ ನೀಡಬೇಕು. ರೈತರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳು ರೈತರ ಕುಲದ ಕರೆಗೆ ಓಗೊಡುತ್ತಿಲ್ಲ. ರೈತ ಕುಲವನ್ನು ಕಡೆಗಣಿಸುವ ಕೆಲಸವನ್ನು ಪಿಎಂ ಮೋದಿ ಕೂಡ ಮಾಡುತ್ತಿದ್ದಾರೆ. FRP ದರ ಸಂಪೂರ್ಣವಾಗಿ ಮೋಸದಿಂದ ಕೂಡಿದೆ. ₹4500 ಪ್ರತಿ ಟನ್ ಕಬ್ಬಿನ ದರ ನೀಡಲೇಬೇಕೆಂದು ನೇಗಿಲಯೋಗಿ ರೈತ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಆಗ್ರಹಿಸಿದರು.
ಅನ್ನಂಗಿಲ್ರಿ.
ಸರ್, ನಾವು ಸಂಘಟನೆ ಮತ್ತು ನಮ್ಮ ರೈತರ ಸಲುವಾಗಿ ನಾವು ಹೋರಾಟ ಮಾಡ್ತಿರ್ತೇವೆ. ನಮಗೂ ನೋಡ್ರಿ, ಎಲ್ಲ ನಮಗೂ ಕಣ್ಣ ಮೇವು ಎಲ್ಲ ಅದಾವ, ಕಣ್ಣ ಕಿವಿ ಎಲ್ಲ ಅದಾವ, ಎಲ್ಲ ಕೇಳ್ಕೊತೇವೆ, ನೋಡ್ತೇವೆ.
ನಮ್ದ
ಬಟ್ ಇವ್ರು ಇದನ್ನ ತಿಳ್ಕೊಂಡು ಇವ್ರು ನೋಡ್ಕೊಂಡು ಇಲ್ಲಿ ಬಂದಾರ. ಈಗ ಇದನ್ನ ಹೆಂಗ್ ನೀವು ಬಗೆಹರ್ಸಾರ ಬಗೆಹರ್ಸರಿ ಅಷ್ಟೇ.
ಸರ್. ಆದ್ರೂ ಪಾಪ ಇಷ್ಟ ಅಪಮಾನ ಮಾಡಬಾರ್ದು. ಒಂದು 15 ವರ್ಷ ಎಂಟೇ ಏನೂ ಇಲ್ರಿ ಸಂಪೂರ್ಣವಾಗಿ.
ಎಷ್ಟು ಈಗ ಇಲ್ಲಿ ಬಂದ್ ಕೇಸ್ ಈಗ ಹೋಗ್ರಪ್ಪ ಅಂತಂದ್ರ.
Vinod Korkar, KNN News, Belagavi.